Hi guys, welcome back to my channel Savitha's vlog. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನೀ ಮಾಡೋದು ತೋರಿಸ್ತೀನಿ.
ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋದು.
ಇದ್ರಾಗದ ನೋಡುವ.
ಅಂತಂದರೆ ಇದು ಬೇರೆದು ಏನು ಕಲ್ಚರ್ ಇರುತ್ತೆ. ಸೊ ಅದು ಬೇರೆ ಏನು ಮಾಡ್ತಾರೆ ಪಾಡ್ಯ ದಿನ ಅಂತ ಹೇಳ್ಬಿಟ್ಟು ಸೊ ಅದನ್ನ ತೋರಿಸ್ತಾ ಇರೋದು. ಸೊ ಇಲ್ಲಿ ಇದು ಉತ್ತರಾಣಿ ಕಡ್ಡಿ ಮತ್ತು ಇನ್ನೇನು ಅಂಬ್ರಿ ಹೂವು ಮತ್ತು ಸಗಣಿ. ಸೊ ಸಗಣೀಲಿ ಪಾಂಡುರಂಗ ಮತ್ತು ಕಳ್ಳ ಮತ್ತು ಬೀಸುಕಲ್ಲು, ಸೊ ಈ ಥರದ್ದೆಲ್ಲ ಮಾಡಿ ಅದಕ್ಕೆ ಮೊಸರು ಸ್ವಲ್ಪ, ಆಮೇಲೆ ಅರಿಶಿನ ಕುಂಕುಮ, ಅಂದರೆ ಅರಿಶಿನ ಸಾರಿ ಅರಿಶಿನ ಅಲ್ಲ ಕುಂಕುಮ ಮತ್ತು ವಿಭೂತಿ ಎಲ್ಲ ಹಾಕ್ಬಿಟ್ಟು ಸೊ ಪೂಜೆ ಟೈಮ್ಗೆ ಪೂಜೆ ಎಲ್ಲ ಮಾಡಾದಮೇಲೆ ಸೊ ಅದನ್ನು ಟೆರೆಸ್ ಮೇಲೆ ಇಡುವಂಥದ್ದು. ಅಂದರೆ ಮನೆ ಬಾಗಿಲಿಗೆ ಆಗಿರ್ಬೋದು, ಮೇಯ್ನ್ ಡೋರ್ಗೆ, ದೇವ್ರ ಹತ್ರ, ಸೊ ಈ ಥರ ಎಲ್ಲ ಕಡೆ ಇಟ್ಟಿರ್ತಾರೆ. ಸೊ ಪೂಜೆ ಆದಮೇಲೆ ಅದನ್ನ ಶಿಫ್ಟ್ ಮಾಡೋದು.
ಆ ಹುಡುಗಿ ಹೋಯ್ತು, ಹೇಳ್ಬೇಕಿತ್ತು ಬರ್ತೀನಮ್ಮ ಅಂದ್ರೆ ಸುಮ್ಮನೆ.
ಸೊ ನಮ್ಮ ಅಜ್ಜಿ ಕೈಯಲ್ಲಿ ಮಾಡ್ತಾಯಿದ್ರು, ಸೊ ಅದನ್ನೇ ತೋರಿಸ್ತಾ ಇದ್ದೆ. ಸೊ ಇದು ರೌಂಡಿಗೆ ತಟ್ತಾ ಇರೋದು ಏನಂತ ನಂಗೆ ಗೊತ್ತಿಲ್ಲ, ಅದಷ್ಟು ಹೇಳಿದರು.
ಬ್ಲೌಸು ಬೇಕಲ್ಲ.
ಸೊ ಅದು ಮಾತ್ರ ನಂಗೆ ಗೊತ್ತಿರೋದು. ಸೊ ಮತ್ತು ಮುಂದಿನ ವ್ಲಾಗಲ್ಲಿ ಸತ್ಯನಾರಾಯಣ ಪೂಜೆ ಕೂಡ ಈ ವ್ಲಾಗಲ್ಲೇ ಕಂಟಿನ್ಯೂ ಆಗುತ್ತೆ ಗೈಸ್.
ನಿಂಗೆ ಹೇಳಕ್ಕೆ ಬರ್ತಾ ಇಲ್ಲ ಅಲ್ಲಿ ಏನು ಕತೆ. ನಾನೇ ಮಾಡಿದ್ದು ಜಾಸ್ತಿ ಸುಮ್ಮನೆ.
ಇದು ನೀರಿಗೆ
ಹಾಂ, ಎದಕ್ಕೆ?
ಸೊ ಏನಪ್ಪ ಅಂತಂದರೆ ಪಾಡ್ಯ ದಿನ ಏನಪ್ಪ ಅಂತಂದರೆ ಇದು ಪಾಂಡುರಂಗಂದು ಏನು ಮಾಡೋದು ಸ್ಟಾರ್ಟಿಂಗ್ ಇಂಟ್ರೊಡಕ್ಷನಲ್ಲಿ ಕೊಟ್ಟೆ. ಸೊ ಅದನ್ನು ಮಾಡಿ, ಸೊ ಅದ್ರ ಜೊತೆಗೆ ಪ್ರತಿ ವರ್ಷ ಕೂಡ ಸತ್ಯನಾರಾಯಣ ಪೂಜೆನ ಪಾಡ್ಯ ದಿನವೇ ಮಾಡಿಸುವಂಥದ್ದು.
ರಜೆಗೆಲ್ಲಿ ತರಿಸ್ತೀನಿ
ಸೊ ಆದ್ದರಿಂದ ಸೊ ಆ ವ್ಲಾಗು ಕೂಡ ಅಂದರೆ ಅದ್ರದ್ದು ಕ್ಲಿಪ್ಪಿಂಗ್ಸ್ ಕೂಡ ಸ್ವಲ್ಪ ಇರುತ್ತೆ. ಫುಲ್ ವೀಡಿಯೋ ನಿಮಗೆ ಬೇಕು ಅಂತಂದರೆ ನನ್ನ ಲೈವ್ ವೀಡಿಯೋ ಆಗಿದೆ, ಲೈವ್ ವೀಡಿಯೋ ಕೂಡ ನಾನು ಮಾಡಿದ್ದೀನಿ ಫುಲ್ಲು.
ಗುಳಿಗೆ ಅಂತ.
ಸೊ ಅದನ್ನ ಕೂಡ ನೀವು ನೋಡ್ಬೋದು. ಸೊ ನಾನು ಅಷ್ಟೂ ಕ್ಯಾಪ್ಚರ್ ಮಾಡೋದು ಬೇಡ, ಅದು ಲೈವ್ ಹೋಗೋಣ ಅಂತಲೇ ನಾನು ಲೈವ್ ಬಂದಿದ್ದು ಆ ದಿನದ್ದು.
ರಂಗೋಲಿ ಮತ್ತು ನೀ ಇದು ಮಾಡ್ತಿದ್ದಿಲ್ಲ ಸುಮ್ಮನೆ.
ಸೊ ಇದರಲ್ಲಿ ಸ್ವಲ್ಪ ಇದೆ ಅಷ್ಟೆ.
ಅದು ಹಂಗ. ಏ ಹಾತಿದೆ ಏನು ಇಚ್ಛೆ ಈಗ? ಏ.
ರಂಗೋಲಿ ಹಾಕ್ಬೇಕಿತ್ತೆ ಅಂತಳಗೆ ಬೇಡ.
ಅಲ್ಲೇನು?
ಅಷ್ಟಕ್ಕೂ ಪಾಂಡ್ರಂಗ ಅಂತಾರನು ಎಲ್ಲದಕ್ಕೂ ಒಂದೊಂದಕ್ಕೆ ಒಂದು ಹೆಸ್ರ. ನಾಲ್ಕು ಇಡ್ತೀಯಲ್ಲ, ಒಂದೊಂದಕ್ಕೆ ಒಂದೊಂದು ಹೆಸ್ರನು.
ಹಾಂ, ಆಯ್ತಲ್ಲ.
ಅಷ್ಟು ಅವ.
ರೇಣುಕಾ ಎಲ್ಲಮ್ಮ.
ಹ್ಞೂ, ಮಲ್ಲಮ್ಮ.
ಹಾಂ, ಮಲ್ಲಮ್ಮ.
ಬಕೆಟ್ ಇದಾದ ಬೋಗಣಿ.
ಇಲ್ಲ, ಬಕೆಟ್ ಅದಾವ ಅಷ್ಟೇ.
ನೀರ್ ಹಾಕ.
ಬಕೆಟ್ ಅದಾವ, ಸಣ್ಣ ಬಕೆಟ್ ಇರ್ಬೇಕಲ್ಲ.
ಆತಮ್ಮ.
ಬಕೆಟ್ ಎತ್ಕೊಂಡು ಬಸ್ ಐತೆ ಇಲ್ಲಿ.
ಜಾದ್ರ ಬಕೆಟು
ನೀರಿಂದು.
ತೋ ಅಲ್ಲಿ. ಕೂದ್ಲಾ?
ಹ್ಞೂ.
ಕೂದ್ಲಾ?
ಐತೇನು?
ಇಲ್ಲ. ಹೊರಗೆ ಬಾ ಬೇ ಇಲ್ಲಿ. ಬಾಕ್ಲ ತಟ್ಟೆ ಬರಲ್ಲಲ್ಲ.
ಹ್ಞೂ.
ಎಲ್ಲರೇನೋ ಅಕ್ಕ. ನೋಡಿ ಇಲ್ಲಿ ಸಂಡಸ್ಕೋಗಿ ಬರ್ತಾವನೆ ಇವಾಗಲೇ ಉತ್ತರ ಕುಮಾರ. ಇವ್ರ ಮನೆ ಉತ್ತರ ಕುಮಾರ. ಮುಡ್ಚಡ್ ಚರಿಗನ್ನಲ್ಲ ಏನಲ್ಲ ಹಂಗೆ ಮುಟ್ಟೋದು. ಎದ್ರ ಸೋಪದು ಮುಂಜಾನೆದಲ್ಲ, ಇದನ್ನೇ ಮಾಡ್ಬೇಕು ತಾನೆ. ನೀವು ಉಂಟೆ ತಿಂದೆ ಮಾಡ್ಲಾ? ಹಿಂದಕ್ಕೆ ಹಾಕ್ಬೇಕಿತ್ತಾ? ಬಾಕ್ಲಿಗೆ ಆಗುತ್ತಲ್ಲ ಅಂತ ಹಾಕ್ದೇನೆ.
ಸೊ ಪೇಂಟಿಂಗ್ ತೊಗೊಂಡು ಹೋಗುವಾಗ ನನ್ನ ತಮ್ಮ ಏನಾದರೂ ಮಾಡಿದ್ನೇನೋ, ಅವ್ನು ಆಟ ಆಡ್ತಿದ್ದ. ಸೊ ಬಾಗಿಲ ಮೇಲೆ ಒಂದಷ್ಟು ಗೆರೆಗಳನ್ನೆಲ್ಲ, ಒಂದು ಗೆರೆನ ಎಕ್ಸ್ಟ್ರಾ ಹಾಕ್ಬಿಟ್ಟಿದ್ದಾನೆ ನೋಡಿ ಅಲ್ಲಿ ಮಧ್ಯದಲ್ಲಿ, ಅದು ಸ್ವಲ್ಪ ಹಾಳು ಮಾಡಿಬಿಟ್ಟಿದ್ದಾನೆ.
ಅಂಬ್ರಿ ಅಲ್ಲದ ಅಲ್ಲಿ ಸಾಕೇನೋ ಹೊರಗೆ. ಅಲ್ಲ ಅಲ್ಲ ಅವು ಗೊತ್ತಿಲ್ಲ, ಬೇಕಲ್ಲ.
ಸೊ ಅಷ್ಟೇ ಹಿಂಗೆ ಇವತ್ತು ಅಂದರೆ ಪಾಂಡುರಂಗಂದು ಎಲ್ಲದದ್ದು ಇರಬೇಕು ಅಂತ ಹೇಳ್ಬಿಟ್ಟು
ಒಳಗೆ ಇನ್ನೊಂದು ಸಿದ್ದೀವಾ?
ಹಾಂ.
ಹೋಗಾಯ್ತು.
ಇದನ್ನೆಲ್ಲ ಮಾಡಿಬಿಟ್ಟು ಸೊ ಇವಾಗ ಈ ಥರ ಟೆರೆಸ್ ಮೇಲೆ ಇಡ್ತಾರೆ ಎಲ್ಲರ ಮನೆ ಮೇಲೆ. ಬೆಳಗ್ಗೆ ಎಲ್ಲದು ಪೂಜೆ ಮಾಡಿ. ಇದು ಅಂಬ್ರಿ ಹೂವು ಇಲ್ಲಿದೆಯಲ್ಲ, ಇದು ಉತ್ತರಾಣಿ ಇಲ್ಲಿರೋದೆಲ್ಲ. ಸೊ ಇದು ಬಂದು ಪಾಂಡುರಂಗ ಅಂತ, ಇವನು ಕಳ್ಳ, ನಮ್ಮ ಅಜ್ಜಿ ಮಾಡೋರು ಇದು ಕಳ್ಳ. ಸೊ ಇವರು ಸೇಮ್, ಇವರೆಲ್ಲ ಪಾಂಡುರಂಗ. ಇದು ಒಂದು ಬೀಸುಕಲ್ಲು, ಇಲ್ಲಿ ನೋಡಿ ಕೋಲೆಲ್ಲ ಸಿಕ್ಸಿದಾರಲ್ಲ ಸೈಡಿಗೆ ತಿರುಗೋಕ್ಕೆ, ಸೊ ಅದು ಬೀಸುಕಲ್ಲು. ಇದು ಅಪ್ಪಚ್ಚಿ ಏನಿದೆ ಅಂದರೆ ಈಗ ಮೆತ್ತಗೆ ಉಂಡೆ ಥರ ತಟ್ಟೆ ಥರ ಮಾಡಿರೋದು, ಅದು ಏನಂತ ನಂಗೆ ಗೊತ್ತಿಲ್ಲ. ಕಳ್ಳನ ಯಾಕೆ ಮಾಡಿರ್ತಾರೆ ಅಂತಂದರೆ
ಇವ್ರನ್ನೆಲ್ಲ ಇವರಿಂದ ಪಾಂಡುರಂಗನಿಂದ ಓಡಾಡ್ತಿರ್ತಾನಂತೆ. ಸೊ ಹಾಗಾಗಿ ಕಳ್ಳನ ಮಾಡಿರೋದು. ಇನ್ನೂ ಸ್ವಲ್ಪ ಇದೆ ಕೆಳಗಡೆ, ಏನು ಬಾಗಿಲಿಗೆಲ್ಲ ಮಾಡಿದ್ವಿ. ಸೊ ಅದೆಲ್ಲ ತಂದಿಡೋದು. ತೋರಿಸ್ತೀನಿ ರೀ, ಎಲ್ಲರ ಮನೆ ಮೇಲೆ ಇಕ್ಕವ್ರೆ ನೋಡಿ, ಅಲ್ಲೆಲ್ಲ ಕಾಣುತ್ತಲ್ಲ ನೋಡಿ, ಎಲ್ಲರದ್ದು ಫ್ರಂಟ್, ಮನೆ ಫ್ರಂಟಿಗೆ ಇಕ್ಕೋದು ಈ ಥರ. ಈ ಕಡೆ ಆಲ್ಮೋಸ್ಟ್ ಇಲ್ಲ ನೋಡಿ, ಅಲ್ಲಿ ಇಕ್ಕವ್ರೆ, ಲೈನಿಗೆ ಇಕ್ಕಿದ್ದಾರೆ. ಸೊ ನಮ್ದು ಇಲ್ಲಿ ಲೈಟ್ ಇದೆ, ಸೊ ಅಲ್ಲಿ ಹಾಕಿದ್ರೆ ತಗಡಿದೆ, ಸೊ ಅದು ಕಾಣಲ್ಲ ಹಾಕಿದ್ರೆ. ಸೊ ಅದಕ್ಕೆ ಇಲ್ಲಿ ಇಕ್ಕಿರೋದು. ಇನ್ನೂ ಸ್ವಲ್ಪ ಇದೆ, ತಗೊಬರ್ಬೇಕು. ಫುಲ್ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಅಲ್ಲಾದರೆ ಮಾಡ್ಬೋದು, ಇಲ್ಲಾದರೆ ಸ್ವಲ್ಪ ಅನ್ಕಂಫರ್ಟೇಬಲ್ ಇರುತ್ತೆ. ಸೊ ಹಾಗಾಗಿ ಸೊ ಇದರೊಳಗಡೆ ಸ್ವಲ್ಪ ಇಲ್ಲೇನು ಹಾಕಿದ್ದಾರಲ್ಲ ಈ ಥರ ಸ್ವಲ್ಪ ಮೊಸರು ಎಲ್ಲ ಹಾಕಿದ್ದಾರೆ. ಪೂಜೆ ಆದಮೇಲೆ ಮೊಸರು ಕುಂಕುಮ ಅದೆಲ್ಲ ಹಾಕಿದ್ದಾರೆ. ಸೊ ನೋಡಿ, ನಾನು ಇವಾಗ ಹೋಗಿ ರೆಡಿ ಆಗಬೇಕು.
ಈ ಬತ್ತಿ ಕೊಡುವೆ ಇಲ್ಲಿ ಈಗ ಯಾವ ಈ ಬತ್ತಿ? ಈ ಬತ್ತಿ ಕೊಡಲೆ.
ಶಂ ಕೂರುಷ್ವ ಬಿಟ್ಬಿಡ್ತಾಳೆ. ಕೈ ಮುಗಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸರ್ಪಂ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಭೂಪೂರ್ವಸ್ವ ಮಹಾಗಣಪತಿ ಪ್ರಾರ್ಥನಾಂ ಸಮರ್ಪಯಾಮಿ. ಆನೇನ ಕೃತ ಪೂಜನ ಸಕಲ ವಿಘ್ನಾರ್ಥ ಭಾರತೀಯವನ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಿಶ್ವಂಬರ ಪ್ರೇತಾಂ ಶ್ರೀ ದೇವಸ್ಯ ವಾಮಭಾಗಿ ದೀಪ ಸ್ಥಾಪನಂಚ ಕರಿಷ್ಯಂ ಕುರುಷ್ವ. ಅಲ್ಲೇ ಒಂದು ದೀಪ ಮುಟ್ಬಿಡೋದನ್ನ ಕೈಲೇ. ಅರ್ಶಿನ ಕುಂಕುಮ ಏರ್ಸ, ಅಲ್ಲಿ ಗಣಪತಿ ಇರ್ತೈತಿ, ಅಲ್ಲಿ ದೂರಿಂದ ಏರ್ಸ. ಹಾಂ, ಹರಿದ್ರಾಕುಂಕುಮಕ್ಷತಾಂ ಸಮರ್ಪಯಾಮಿ. ರಂಗವಲ್ಯಾದಿ ಪೀಠೇತಿ ಪೀಠೇನ ಕುಂಕುಮೇನ ಅಷ್ಟಪದ್ಮಂ ಕೃತ. ತದುಪರಿ ಜಲಪೂರಿತಂ ಪ್ರಾರ್ಥನಾ ಕರಿಷ್ಯಂ ಕುರುಷ್ವ. ಈಗ ಅಲ್ಲಿ 9 ಅಡಿಕೆ ಬೆಟ್ಟ ಇಟ್ಟಿರ್ತೀನಿ ಸುತ್ತಲ. ಆ ಕಾಡಿಂದ ಏನಿಲ್ಲ, ಎರಡು ಕಾಳು ಅಕ್ಕಿ ಕಾಳು ಹಾಕೊಂತ ಬಂದ್ಬಿಡಿ, ಎರಡೆರಡು ಕಾಳು, ಮತ್ತೇನಿಲ್ಲ. ಅಕೃಷ್ಣೇ ನಾಂಗೀರಸೋ ಹಿರಣ್ಯ ಸುಪ್ತಂ ಸವಿತಾ ತ್ರಿಷ್ಟೂಪ ಸೂರ್ಯ ವಾಹನೆ ವಿನಿಯೋಗ ಅನನ್ಯ ಸವಿತಾರ್ಯತೆ ದೇವತಾಂ ಪುಷ್ಯಂ. ಓಂ ಭೂಪೂರ್ವಸ್ವ ಸೂರ್ಯಾಯನಂ ಸೂರ್ಯಂ ಆವಾಯಾಮಿ. ಅಪ್ಯಾಸುತ ಗೌತಮ್ ಸೋಮೋ ಗಾಯತ್ರಿ ಚಂದಾವಾಹನೆ ವಿನಿಯೋಗ. ಓಂ ಭೂಪೂರ್ವಸ್ವಂ ಚಂದನಂ ಚಂದನಂ ಆವಾಯಾಮಿ. ಅಗ್ನಿಮೂರ್ತ ವಿರೂಪಾಕ್ಷಂಗಾರಕ ಅಂಗಾರಕ ಗಾಯತ್ರಿ ವಾಹನೆ ವಿನಿಯೋಗ. ಓಂ ಭೂಪೂರ್ವಸ್ವಂ ಅಂಗಾರಕಂ ಅಂಗಾರಕಂ ಆವಾಯಾಮಿ. ಓಂ ಭೂಪೂರ್ವಸ್ವಂ ಬುಧಾಯನಂ ಬುಧಂ ಆವಾಯಾಮಿ. ಬೃಹಸ್ಪತಿನಂ ಬೃಹಸ್ಪತೋ ಬೃಹಸ್ಪತಿ ಬೃಹಸ್ಪತಿ ವಾಹನೆ ವಿನಿಯೋಗ. ಓಂ ಭೂಪೂರ್ವಸ್ವಂ ಬೃಹಸ್ಪತಿನಂ ಬೃಹಸ್ಪತಿಂ ಆವಾಯಾಮಿ. ಶುಕ್ರಂತೆ ಭಾರದ್ವಾಜ ಶುಕ್ರ ತ್ರಿಷ್ಟೂಪ ಶುಕ್ರ ವಾಹನೆ ವಿನಿಯೋಗ. ಓಂ ಭೂಪೂರ್ವಸ್ವ ಶುಕ್ರಾಯಣಂ ಶುಕ್ರಂ ಆವಾಯಾಮಿ. ಓಂ ಭೂಪೂರ್ವಸ್ವ ಶನೈಶ್ವರ್ಯಾಯಣಂ ಶನೈಶ್ವರ್ಯಂ ಆವಾಯಾಮಿ. ಓಂ ಭೂಪೂರ್ವಸ್ವಂ ಶನೈಶ್ವರ್ಯಂ ಆವಾಯಾಮಿ. ಓಂ ಭೂಪೂರ್ವಸ್ವ ರಾಹು ಪಯ ಸ್ನಾನಾನಂತರ ಸಕಲ ಪೂಜಾರ್ಥೆ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಇವನ್ನ ಇದರ ತಗೊಂಡ್ಬಿಡಿ ನೀರು, ಈ ನೀರು ತಗೊಂಡ್ಬಿಡಿ, ತಗೊಂಡ್ಬಿಡಿ ಎಲ್ಲ.
ಮತ್ತೆ ಹಾವಳಿ ಮಳ ಪಯಸ್ನಾನಂ ಸಮರ್ಪಯಾಮಿ. ಇದನ್ನ ಹಾಕು, ನಿನ್ನ ಕಡೆ ಇಟ್ಟು ಮುಖ ನಿನ್ನ ಕಡೆ ನಮ್ಮ ನಿನ್ನ ಪೂಜೆ ಮಾಡಕತ್ತಿ ಹಾಕು.
ಸೊ ಏನಪ್ಪ ಅಂತಂದರೆ, ಮೊದಲೆಲ್ಲ ಇಲ್ಲೇ ನಮ್ಮ ಅಜ್ಜಿ ಮನೇಲೇ ಸತ್ಯನಾರಾಯಣ ಕತೆ ಹಚ್ತಿದ್ರು. ತುಂಬ ಬೋರಿಂಗ್ ಅನ್ಸೋದು ನಮಗೆಲ್ಲ ಅವಾಗ, ಕೇಳೋಕ್ಕೆ ಇಂಟ್ರೆಸ್ಟ್ ಇರ್ತಾಯಿರಲಿಲ್ಲ ಚಿಕ್ಕ ವಯಸ್ಸಲ್ಲಿ ಅವ್ರು ಹೇಳ್ತಾ ಇದ್ದಿದ್ದೆಲ್ಲ. ಬಟ್ ಆ್ಯಕ್ಚುಲಿ ಕುತ್ಕೊಂಡು ಕೇಳಿದಾಗ ನಾನು ಫಸ್ಟ್ ಟೈಮು ಕಥೆನ ಕೇಳಿದ್ದು. ಸೊ ಏನಪ್ಪ ಹೆಂಗಿರುತ್ತೆ ಅಂತ. ಸೊ ಚೆನ್ನಾಗಿತ್ತು ಕತೆ, ಅವ್ರು ಹೇಳಿದ್ದು ಕೂಡ ಅರ್ಥ ಆಯಿತು. ಸೊ ಅಂತಂದರೆ ನಿಷ್ಠೆಯಿಂದ ಮಾಡಿದ್ರೆ ಸತ್ಯನಾರಾಯಣ ಒಲಿತಾನೆ ಅನ್ನುವಂಥದ್ದು ಅದು ಕಥೆಯಲ್ಲಿರುವಂಥದ್ದು. ಸ್ವಲ್ಪ ನಿಷ್ಠೆ ತೋರಬೇಕು ಅನ್ನೋ. ಸೊ ಕೊನೆಯದಾಗಿ ಈ ವ್ರತನ ಮಾಡಬೇಕು ಅಂತಂದರೆ ನಿಷ್ಕಲ್ಮಶ ಮನಸ್ಸಿಂದ ಮಾಡಬೇಕು ಅನ್ನುವಂಥದ್ದು.
ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ like, share and comment, subscribe ಮಾಡಿ ಗೈಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.